ನಮಸ್ಕಾರ ಸ್ನೇಹಿತರೆ, SN ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ಬೆಳಗಾವಿ ತಾಲೂಕಿನ ಕರಡಿಗುದ್ದಿ ಗ್ರಾಮದಲ್ಲಿ ಮೊದಲಿಗೆ ಎತ್ತಿನ ಬಂಡಿಯಲ್ಲಿ ವಾದ್ಯಗಳೊಂದಿಗೆ 95 ಕೆಜಿಯ ಹೂವಿನ ಮಾಲೆಯನ್ನು ಬಸವೇಶ್ವರ ದೇವಸ್ಥಾನಕ್ಕೆ ಕರಡಿಗುದ್ದಿ ಗ್ರಾಮದ ಚೌಗ್ಲಾ ಬಂಧುಗಳು ಅರ್ಪಿಸಿದರು. ನಂತರ 13-10-2025ರಂದು ಮೊದಲನೆಯದಾಗಿ ಹೂವಿನ ಹಾರವನ್ನು ಬಸವೇಶ್ವರ ದೇವಸ್ಥಾನಕ್ಕೆ ಒಯ್ಯಲಾಯಿತು. ನಂತರ ಕಳಸವನ್ನು ತೆಗೆದುಕೊಂಡು ಬಂದು ಪೂಜಾರಿಗಳಿಂದ ಕಳಸವನ್ನು ಪೂಜೆ ಸಲ್ಲಿಸಿ, ಈಗಿನ ಕಾಲದ ಮೆಷಿನ್ಗಳ ಮೂಲಕ ಕಳಸವನ್ನು ಮೇಲಕ್ಕೆ ತೆಗೆದುಕೊಂಡು ಒಂದೇ ರೀತಿಯ ಅಂತರದಲ್ಲಿ ಕಳಸವನ್ನು ದೇವಸ್ಥಾನದ ಮೇಲೆ ಒಯ್ಯಲಾಯಿತು. ಈ ಕಳಸವನ್ನು ಬಸವೇಶ್ವರ ದೇವಸ್ಥಾನದ ಮೇಲೆ ಹೋಗುವುದನ್ನು ನೋಡಲು ಗ್ರಾಮದ ಜನರು, ಅಕ್ಕಪಕ್ಕದ ಗ್ರಾಮದ ಜನರು, ಕರಡಿಗುದ್ದಿ ಗ್ರಾಮದ ದೇವಸ್ಥಾನದ ಮುಂದೆ ಜನರು ಕಿಕ್ಕಿರಿದು ತುಂಬಿದ್ದರು ಹಾಗೂ ಕಳಸವನ್ನು ದೇವಸ್ಥಾನದ ಮೇಲೆ ಇಡಲಾಯಿತು. ಮತ್ತು ಕರಡಿಗುದ್ದಿ ಗ್ರಾಮದ ಬಸವೇಶ್ವರ ಕಮಿಟಿಯವರು ಗ್ರಾಮದ ಹೆಣ್ಣು ಮಕ್ಕಳಿಗೆ ಉಡಿಯನ್ನು ತುಂಬಿದರು. ಹೀಗೆ 5 ದಿನಗಳ ಕಾಲ ಬಸವೇಶ್ವರ ಕಮಿಟಿ ಹಾಗೂ ಗ್ರಾಮದ ಜನರು, ಹಿರಿಯರು, ಕಿರಿಯರು ಹಾಗೂ ಯುವಕರು, ಹೆಣ್ಣು ಮಕ್ಕಳು, ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಅದ್ಧೂರಿಯಾಗಿ ಬಸವೇಶ್ವರ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಿದರು ಹಾಗೂ ಕಳಸಾರೋಹಣ ಮತ್ತು ಜಾತ್ರೆಯನ್ನು ಮಾಡಿದರು. SN news, Iranna.
ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಹಣೆ ಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲಿ ಪರಶಿವ ಕಾಣ್ತಾನ. ಕುರುವತ್ತಿ ಬಸವಣ್ಣ ಕರಿತಾನ.
ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಹಣಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ, ಬಸವಣ್ಣ ಕೈ ಮಾಡಿ ಕರಿತಾನ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ, ಕುರುವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ. ವಿಭೂತಿ ಮಹಿಮಾ ಹಗರಿಲ್ಲ ಕೇಳರಿ ಹೇಳ್ತಾರ ಬಲ್ಲವರ. ವಿಭೂತಿ ಹಚ್ಚದಿದ್ರು ಹಚ್ಚಿದವರ ಮಾರಿ ನೋಡಂದಾರ. ಗೋವು ಮಾತೆಯ ಆ ಸಗಣಿ ಒಳಗ ಹುಟ್ಟಿದ ಅಂಗಾರ, ನಾಲ್ಕು ಯುಗದಾಗ ಸಾಗಿ ಬಂದ ಈ ಅಂಗಾರ ಓಂಕಾರ. ಧರಿಸಿದ ಹಣೆಯಲ್ಲಿ ಕಂಡರ ಆದಂಗ ಶಿವನ ಸಾಕ್ಷಾತ್ಕಾರ. ಏನಂತ ಹೇಳಲಿ ವಿಭೂತಿ ಮಹಿಮಾ ಬಾಳೆಲ್ಲ ಬಂಗಾರ, ಭಕ್ತರ ಹಣಿಮ್ಯಾಗ ಸಿಂಗಾರ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ. ಹಣಿಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ, ಕುರುವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ.
ಕುರುವತ್ತೀಲಿ ಬಸವೇಶ ನೆಲಸವನೆ ಭಕ್ತರ ಸಲಹುತ್ತ, ಬೇಡಿದ ವರವ ನೀಡ್ತಾನ ನೋಡಿರಿ ಕರುಣೆ ತೋರುತ್ತ. ಭಕ್ತ ವತ್ಸಲ ಭಗವಂತ ಮೈ ತುಂಬ ವಿಭೂತಿ ಹಚ್ಕೊಂಡ, ಆಯಾ ಕಾಲಕ ಹುಟ್ಟಿ ಬರ್ತಾನ ಹೊಸರೂಪ ಹೊತ್ತುಕೊಂಡ. ಭಕ್ತಿಲೆ ದುಡಿದರೆ ಬಂಗಾರ ಕಣ ಇರ್ತಾನ ಕೈ ಹಿಡ್ಕೊಂಡ. ಬಸವಣ್ಣನ ಮಹಿಮೆ ಏನಂತ ಹೇಳಲಿ ತಿಳಕಂಡ, ಏನಂತ ಹೇಳಲಿ ತಿಳಕಂಡ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ, ಹಣಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ. ಕುರುವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ. ಕುರುವತ್ತಿಯ ಬಸವಣ್ಣನ ಪ್ರಕಾಶ ಹೊಂಬೆಳಕ ಮಿರಿ ಮಿರಿ ಮಿಂಚ ತೈತ ನೋಡಿರಿ ಮೂರು ಲೋಕಕ್ಕ. ಅಂಧಕಾರದ ಅಜ್ಞಾನ ಕಳಿತೈತಿ ಭಕ್ತರ ಬಾಳಕ. ಹಣೆ ಹಚ್ಚಿ ಬಸವಣ್ಣಗೆ ನಮಸ್ಕಾರ ಮಾಡೋ ಕಡಿಮಿಲ್ಲ ಭಾಗ್ಯಕ. ಬಸವೇಶನ ಮಮಕಾರ ಇರುವಾಗ ಮತ್ತೇನು ಬೇಕಾ? ವಿಭೂತಿ ಹಚ್ಚಿಕೊಂಡು ಓಂ ನಾಮ ಶಿವ ಎನ್ನು ಈ ಜನ್ಮ ಸಾರ್ಥಕ, ಕೇಳಿರಿ ಈ ಜನ್ಮ ಸಾರ್ಥಕ. ಮೂರು ಪಟ್ಟ ಆ ವಿಭೂತಿಯೊಳಗ ಬಸವಣ್ಣ ಇರ್ತಾನ, ಹಣಮ್ಯಾಗ ಹಚ್ಚಿದ ವಿಭೂತಿ ಬೆಳಕಲ್ಲಿ ಪರಶಿವ ಕಾಣ್ತಾನ. ಕುರುವತ್ತಿ ಬಸವಣ್ಣ ಕರಿತಾನ, ಅವನು ಕೈ ಮಾಡಿ ಕರಿತಾನ.
ಶುದ್ಧೋದಕೇನ ಸ್ನಾಪಯಾಮಿ. ಓಂ.
ॐ महाप्राणदीपं शिवं शिवं महोङ्काररूपं शिवं शिवं महासूर्यचन्द्राग्निनेत्रं पवित्रं महागाढतिमिरान्तकं सौरगात्रं महाकान्तिबीजं महादिव्यतेजं भवानी समेतं भजे।
ಮಂಜುನಾಥಂ. ಓಂ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ ಶಿವತರಾಯ ಚ ಭವಹರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ. ಅದ್ವೈತ ಭಾಸ್ಕರಂ ಅರ್ಧನಾರೀಶ್ವರಂ ತ್ರಿದಶ ಹೃದಯಂಗಮಂ ಚತುರ್ದಧಿ ಸಂಗಮಂ ಪಂಚಭೂತಾತ್ಮಕಂ ಷಟ್ಶತ್ರುನಾಶಕಂ ಸಪ್ತಸ್ವರೇಶ್ವರಂ ಅಷ್ಟಸಿದ್ಧೀಶ್ವರಂ ನವರಸ ಮನೋಹರಂ ದಶದಿಶಾಸು ವಿಮಲಂ ಏಕಾದಶೋಜ್ವಲಂ ಏಕನಾಥೇಶ್ವರಂ ಪ್ರಸ್ತುತಿವ ಶಂಕರಂ ಪ್ರಣತಜನಕಿಂಕರಂ ದುರ್ಜನ ಭಯಂಕರಂ ಸಜ್ಜನ ಶುಭಂಕರಂ ಪ್ರಾಣಿಭವತಾರಕಂ ಪ್ರಕೃತಿಹಿತಕಾರಕಂ ಭುವನ ಭವ್ಯ ಭವನಾಯಕಂ ಭಾಗ್ಯಾತ್ಮಕಂ ರಕ್ಷಕಂ ಈಶಂ ಸುರೇಶಂ ಋಷೇಶಂ ಪರೇಶಂ ನಟೇಶಂ ಗೌರೀಶಂ ಗಣೇಶಂ ಭೂತೇಶಂ ಮಹಾಮಧುರ ಪಂಚಾಕ್ಷರಿ ಮಂತ್ರಮಾರ್ಷಂ ಮಹರ್ಷವರ್ಷ ಪ್ರವಶಂ ಸುಶೀರ್ಷಂ ನಮೋ ಹರಾಯ ಚ ಸ್ಮರಹರಾಯ ಚ ಪುರಹರಾಯ ಚ ರುದ್ರಾಯ ಚ ಭದ್ರಾಯ ಚ ಇಂದ್ರಾಯ ಚ ನಿತ್ಯಾಯ ಚ ನಿರ್ನಿದ್ರಾಯ ಚ ಮಹಾಪ್ರಾಣದೀಪಂ ಶಿವಂ ಶಿವಂ ಭಜೆ ಮಂಜುನಾಥಂ ಶಿವಂ ಶಿವಂ. ಡಂ ಡಂ ಡಡಂ ಡಂ ಡಡಂ ಡಂ ಡಡಂ ಡಂ ಡಢಕ್ಕಾನಿನಾದನವತಾಂಡವಾಡಂಬರಂ ತದ್ದಿಮ್ಮಿ ತಗದಿಮ್ಮಿ ದಿದ್ದಿಮ್ಮಿ ದಿಮಿ ದಿಮ್ಮಿ ಸಂಗೀತ ಸಾಹಿತ್ಯ ಸುಮಕಮಲಬಂಬರಂ ಓಂಕಾರ ಕ್ರೀಂಕಾರ ಶ್ರೀಂಕಾರ ಐಂಕಾರ ಮಂತ್ರ ಬೀಜಾಕ್ಷರಂ ಮಂಜುನಾಥೇಶ್ವರಂ ಋಗ್ವೇದಮಾದ್ಯಂ ಯಜುರ್ವೇದ ವೇದ್ಯಂ ಸಾಮ ಪ್ರಗೀತಂ ಅಥರ್ವ ಪ್ರಭಾತಂ ಪುರಾಣೇತಿಹಾಸ ಪ್ರಸಿದ್ಧಂ ವಿಶುದ್ಧಂ ಪ್ರಪಂಚೈಕಸೂತ್ರಂ ವಿಬುದ್ಧಂ ಸುಸಿದ್ಧಂ ನಕಾರಂ ಮಕಾರಂ ಸಿಕಾರಂ ವಕಾರಂ ಯಕಾರಂ ನಿರಾಕಾರ ಸಾಕಾರ ಸಾರಂ ಮಹಾಕಾಲಕಾಲಂ ಮಹಾನೀಲಕಂಠಂ ಮಹಾನಂದನಂದಂ ಮಹಾಟಾಟಹಾಸಂ ಜಟಾಜೂಟರಂಗೈಕ ಗಂಗಾ ಸುಚಿತ್ರಂ ಜ್ವಲದ್ವುಗ್ರನೇತ್ರಂ ಸುಮಿತ್ರಂ ಸುಗೋತ್ರಂ ಮಹಾಕಾಶಭಾಸಂ ಮಹಾಭಾನುಲಿಂಗಂ ಮಹಾವಕ್ರುವರ್ಣಂ ಸುವರ್ಣಂ ಪ್ರವರ್ಣಂ ಸೌರಾಷ್ಟ್ರಸುಂದರಂ ಸೋಮನಾಥೇಶ್ವರಂ ಶ್ರೀಶೈಲಮಂದಿರಂ ಶ್ರೀಮಲ್ಲಿಕಾರ್ಜುನಂ ಉಜ್ಜಯಿನಿಪುರ ಮಹಾಕಾಳೇಶ್ವರಂ ವೈದ್ಯನಾಥೇಶ್ವರಂ ಮಹಾಭೀಮೇಶ್ವರಂ ಅಮರಲಿಂಗೇಶ್ವರಂ ರಾಮಲಿಂಗೇಶ್ವರಂ ಕಾಶಿ ವಿಶ್ವೇಶ್ವರಂ ಪರಂ ಕೃಷ್ಣೇಶ್ವರಂ ತ್ರ್ಯಂಬಕಾಧೀಶ್ವರಂ ನಾಗಲಿಂಗೇಶ್ವರಂ ಶ್ರೀ ಕೇದಾರಲಿಂಗೇಶ್ವರಂ ಲಿಂಗಾತ್ಮಕಂ ಜ್ಯೋತಿಲಿಂಗಾತ್ಮಕಂ ವಾಯುಲಿಂಗಾತ್ಮಕಂ ಆತ್ಮಲಿಂಗಾತ್ಮಕಂ ಅಖಿಲಲಿಂಗಾತ್ಮಕಂ ಅಗ್ನಿಸೋಮಾತ್ಮಕಂ अनादिम् अमेयम् अजेयम् अचिन्त्यम् अमोघम् अपूर्वम् अनन्तम् अखण्डम्. अनादिम् अमेयम् अजेयम् अचिन्त्यम् अमोघम् अपूर्वम् अनन्तम् अखण्डम्.
ನೋಡ್ರಿ, ಮುಳ್ಳಂಚನೆ ಇದೇ ಹೆಣ್ಮಕ್ಳಿಗೆ ಬರ್ತಾರೆ. ಕಣ್ತುಂಬ ನೋಡ್ರಿ, ಆನಂದದಿಂದ ನೋಡ್ರಿ, ಎಲ್ಲ ಫೋಟೋ ಗೀಟೋ ಶೂಟ್ ಮಾಡ್ರಿ. ಕರ್ನಾಟಕ ರಾಜ್ಯಾದ್ಯಂತ ಕರಡಿಗುದ್ದಿ ಗ್ರಾಮದಾಗ ಜಾತ್ರೆನ ಮಾಡ್ರಿ ಅಂತ ಹೇಳ್ತಾರೆ. ನೋಡ್ರಿ, ಪುಷ್ಪ ಅಲಂಕಾರಗಳಿಂದ ಹೋಗಬೇಕು ನೋಡ್ರಿ. ಪುಷ್ಪ ಅಲಂಕಾರಗಳಿಂದ ಹೋಗಬೇಕ್ರಿ. ತಾಯಂದ್ರು ಎಲ್ಲಾರು ಆರತಿ ಬೆಳಗ್ರಿ. ತಾಯಂದ್ರು ಎಲ್ಲಾರು ಆರತಿ ಬೆಳಗ್ರಿ. ಏನ್ ಮನಸ್ಸ ಇಚ್ಛೆ ಬೇಡ್ಕೊಳ್ರಿ ತಾಯಂದ್ರು.
ಸಹಸ್ರಪುರುಷ ಪುರುಷಃ ಸಹಸ್ರಾಕ್ಷ ಸಹಸ್ರಪಾತ್ ಸಭಾಮನ್ವಿಶ್ವತೋ ವಕ್ತಾ ಅಕ್ಷದೃಷ್ಟಾವಶಾಹರಂ ಹರಿತಃ ಸರ್ವಂ ಯದ್ವಾಸಂ ಸರ್ವಂ ಯಥಾನ್ವರತ್ರದೇಶಾನಃ ರವಣ್ಯೇನಾತಿರೋಹತೆ ಯಥಾ ವಾಣಶ್ಚ ಮಹಿಮಾ ಅಥೋ ಜಾಯಶ್ಚ ಪೌರುಷಃ ಪಾದೇವಶ್ಚ ಭವಾತ್ಮನಃ ತಥಾವಶ್ಯಂ ಕ್ರಾಮತ ಶಾಸಮಾನಸಮಾಧ ತಸ್ಮಾದ್ಭೈರವಜಾಯತ ಪುರುಷಃ ತಥಾತೋ ಅಷ್ಟರಿಷ್ಟತ ತಜ್ಜಾಭೂಮಿಹತೋ ಪುನಃ ಯತ್ಪುರುಷ ಬಾಹೋರಪಾದಬುದ್ಧೈತ ಬ್ರಾಹ್ಮಣೋ ಅಶ್ವಮುಖಮಾಸೀತ ಬಾಹೋರಾಜನ್ಯಕೃತಃ ಏತದಶ್ಯ ಯತ್ವೈಷ ತದ್ಬ್ರಾಹ್ಮಣೇಶ ಸೂತ್ರಾತ್.